ಗ್ರಾಮೀಣ ಆಸ್ಪತ್ರೆಯ ಹಾದಿಯಲ್ಲಿ ಕಡಿದಾದ ಗುಡ್ಡದ ರಸ್ತೆಯಲ್ಲಿ ಒಂದು ತುರ್ತು ಬಸ್ಸು ವೇಗವಾಗಿ ಸಾಗುತ್ತಿತ್ತು. ಬಸ್ಸಿನೊಳಗೆ ಅನಿರುದ್ಧ ಕುಳಿತಿದ್ದ. ಅವನ ಕೈಯಲ್ಲಿ ಒಂದು ಹೂಗುಚ್ಛ, ಇನ್ನೊಂದು ಕೈಯಲ್ಲಿ ತಾಯಿ ಕಳುಹಿಸಿದ್ದ ಪತ್ರ. ಪತ್ರ ಓದುತ್ತಿದ್ದಂತೆ ಅವನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ಮಗನೇ, ನನಗಿನ್ನೂ ಎಷ್ಟು ದಿನ ಉಳಿದಿದೆ ಎಂದು ಗೊತ್ತಿಲ್ಲ. ನಿನ್ನನ್ನು ಒಮ್ಮೆ ನೋಡಿದರೆ ಸಾಕು, ನನ್ನ ಬಾಳು ತೃಪ್ತವಾಗುತ್ತದೆ. ಅನು ತನ್ನ ಕೆಲಸದ ನಗರದಿಂದ ಹೊರಟು ಬಂದಿದ್ದ. ಮನೆ ಬಿಟ್ಟು 3 ವರ್ಷಗಳ ನಂತರ ಮೊದಲ ಬಾರಿಗೆ ಆ ತಾಯಿಯ ಮುದ್ದಾದ ಕರೆಯನ್ನು ಗೌರವಿಸಿ. ಆದರೆ ಅವನ ಕಣ್ಣುಗಳಲ್ಲಿ ತಡವಾಗಿದೆಯೇ ಎಂಬ ಭಯ ಕಾಡುತ್ತಿತ್ತು. ಆಸ್ಪತ್ರೆಯಲ್ಲಿ ತಾಯಿಯ ಕೊನೆಯ ಕ್ಷಣಗಳು. ಅನುರಾಧ, ಅವನ ತಾಯಿ, ಆಕೆಯ ದೇಹ ಸಂಪೂರ್ಣವಾಗಿ ದಣಿದಿತ್ತು. ಆದರೆ ಮನಸ್ಸು ಮಾತ್ರ ಮಗನನ್ನು ನೋಡಿಯೇ ಹೋಗಬೇಕೆಂಬ ತೀವ್ರ ಬಯಕೆಯಿಂದ ತುಂಬಿತ್ತು. ಆಸ್ಪತ್ರೆಯ ನರ್ಸು ಕೇಳುತ್ತಾಳೆ, ಅವನು ಬರುತ್ತಾನೆ ಅಲ್ಲವೇ ಅಮ್ಮ? ಅವಳಿಗೆ ತಿರುಗಿ ನೋಡುವ ಶಕ್ತಿ ಇರಲಿಲ್ಲ. ಆದರೆ ನಡುಗುವ ಧ್ವನಿಯಲ್ಲಿ ಹೇಳಿದಳು, ಬರುತ್ತಾನೆ. ನನಗಾದರೂ ಮಗನ ಮುಖ ಒಮ್ಮೆ ನೋಡಿ ಹೋಗಬೇಕು. ಅನು ಬಾಗಿಲು ತಳ್ಳಿಕೊಂಡು ಒಳಗೆ ಬಂದನು. ಅವನ ಕೈಯಲ್ಲಿದ್ದ ಹೂವುಗಳು ಆಕೆಯ ಬಾಸಿರ ಮೇಲೆ ಬಿದ್ದಂತೆ ಅವಳಿಗೆ ತಲೆಯನ್ನೂ ತಿರುಗಿಸುವ ಶಕ್ತಿ ಇರಲಿಲ್ಲ. ಅವನು ತಾಯಿಯ ಕೈ ಹಿಡಿದು ತನ್ನ ದೇಹವನ್ನು ಆಕೆಯ ಹತ್ತಿರ ತಂದನು. ಅಮ್ಮ, ನಾನು ಬಂದೆ ಅಮ್ಮ, ತಡವಾಯಿತೆ ಅಮ್ಮ, ಕ್ಷಮಿಸು. ಆಕೆಯ ತೀವ್ರ ನಿದ್ರೆಯ ಮುಖದಲ್ಲಿ ಒಂದು ಮೃದುವಾದ ನಗು ಮೂಡಿತು. ಮೂಗಿನ ತುದಿಯಲ್ಲಿ ಒಂದು ಸಣ್ಣ ಹನಿ ಜಾರಿದಂತೆ. ಆ ನಗುವಿನಲ್ಲಿ ಬದುಕಿನ ತೃಪ್ತಿ, ಮಗನ ಮೇಲಿನ ಪ್ರೀತಿ, ತೀರದ ತ್ಯಾಗ ಎಲ್ಲವೂ ಮಿಲಿತವಾಗಿತ್ತು. ಕೊನೆಯ ಉಸಿರು, ಶಾಂತಿಯ ತೃಪ್ತಿ. ತಾಯಿ ನಿಧಾನವಾಗಿ ಕಣ್ಣು ಮುಚ್ಚಿದಳು. ಅವನು ರೋದಿಸಿದನು. ಆದರೆ ಆ ಮೌನ ನಗು ಅವಳ ಗೆಲುವು. ಅವನ ತಲೆಗೆ ಅವಳ ಕೈ ತಲುಪದಿದ್ದರೂ ಅವಳ ಕೊನೆಯ ಉಸಿರು ಅವನ ಜೀವದೊಳಗೆ ತಾನೇ ಸೇರಿಕೊಂಡಿತ್ತು. ಅವಳು ನನ್ನನ್ನು ಕಾಯುತ್ತಿದ್ದಳು. ನಾನು ತಡವಾಗಿ ತಲುಪಿದೆ, ಆದರೆ ಅವಳ ನಗು ಇಂದಿಗೂ ನನ್ನ ಮನಸ್ಸಿನಲ್ಲಿ ಜೀವಂತವಾಗಿದೆ. ಅಮ್ಮನ ಕೊನೆಯ ಉಸಿರಲ್ಲಿ ನಾನಿದ್ದೆ. ಈ ಕಥೆ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ.